ಮುಖ್ಯಮಂತ್ರಿಗಳು ಕರೆದಿದ್ದಾರೆ, ಲಾ ಮಿನಿಸ್ಟರ್ ಕರೆದಿದ್ದಾರೆ, ಏನು ಅವಕಾಶಗಳಿದಾವೆ ಸರ್?
ಹೌದು, ಗೊತ್ತಿಲ್ಲ ಏನು ನಮ್ಮ ಲೀಗಲ್ ಟೀಮ್ನವರು ಏನು ಅಡ್ವೈಸ್ ಮಾಡ್ತಾರೆ ನೋಡೋಣ, ಅದ್ರ ಮೇಲೆ ತೀರ್ಮಾನ ಆಗುತ್ತೆ.
ಹ್ಞೂ
ಯಾಕೆಂದರೆ ಲೀಗಲಿ ಎಕ್ಸಾಮಿನ್ ಮಾಡಬೇಕಾಗ್ತದೆ. ನಿನ್ನೆ ಕೂಡ M P M L A ಕೋರ್ಟಲ್ಲಿ ಅವರು ಸಿ ಆರ್ ಪಿ ಸಿನ ಕೋಟ್ ಮಾಡಿದರು ಒನ್ ಫಿಫ್ಟಿ ಸಿಕ್ಸ್. ಅದು ಈಗ ರಿಡಂಡೆಂಟ್, ಆ ಅದು ಎಫೆಕ್ಟ್ ಮಾಡೋಲ್ಲ.
ಹ್ಞೂ ಹ್ಞೂ
ಏನು ಬಿ ಎನ್ ಎಸ್ ಎಸ್ ಈಗಾಗಲೇ ಎಫೆಕ್ಟಿವ್ ಕೊಟ್ಟಿದ್ದಾರೆ, ಒನ್ ಸೆವೆನ್ ಟ್ವೆಂಟಿ ಫೋರಿಂದನೇ ಅದು ಎಫೆಕ್ಟಿವ್ ಬಂದಿದೆ.
ಹ್ಞೂ
ಅದರ ಅಡಿಯಲ್ಲಿ ಕೊಡಬೇಕಾಗಿತ್ತು ಅನ್ನುವಂಥದ್ದು ಕೂಡ ಈಗ ಚರ್ಚೆ ಆಗ್ತಾ ಇದೆ.
ಹ್ಞೂ
ಅದನ್ನು ನೋಡೋಣ, ಲೀಗಲ್ ಟೀಮು ಯಾವ ರೀತಿ ನಮಗೆ ಅಡ್ವೈಸ್ ಮಾಡ್ತಾರೆ ಅದ್ರ ಮೇಲೆ ಚರ್ಚೆ ಮಾಡಿ ತೀರ್ಮಾನವನ್ನು ತಗೊಳ್ತಾರೆ.
ಅಲ್ಲ, ಇಲ್ಲೇ ಪ್ರಶ್ನೆ ಮಾಡ್ಬೇಕಂತನಾ ಅಥವಾ ಸುಪ್ರೀಂ ಕೋರ್ಟ್ ಸರ್?
ಈಗ ವಿರೋಧ ಪಕ್ಷದವರು
ಗೊತ್ತಿಲ್ಲ, ಅದೇನು ಸ್ಟೇಜಸ್ ಇದೆಯಲ್ಲ, ಈಗ ಇದಾದ ಮೇಲೆ ಡಿವಿಷನ್ ಬೆಂಚಿಗೆ ಹೋಗ್ಬೋದು,
ಅಲ್ಲ, ಈಗ ನೆಕ್ಸ್ಟ್ ಮತ್ತೆ ಅಲ್ಲೂ ನಾಗಪ್ರಸನ್ನ ಮುಖ್ಯ ಕಾರ್ಯದರ್ಶಿಗಳೇ.
ಅದು ಆದಮೇಲೆ then supreme ಕೋರ್ಟಿಗೆ ಹೋಗ್ಬೋದು.
ಹ್ಞೂ
ಈ ಥರ ಆಪ್ಷನ್ಸ್ಗಳಿದ್ದಾವೆ.
ಹ್ಞೂ
ಅದನ್ನೆಲ್ಲ ಎಕ್ಸಾಮಿನ್ ಮಾಡಿ ಅಂತಿಮವಾಗಿ ಒಂದು ತೀರ್ಮಾನವನ್ನು ತಗೊಳ್ತೀವಿ.
ಇವತ್ತು ಎಫ್ I R ಏನಾದ್ರು ದಾಖಲಾದ್ರೆ ಸರ್ ಮತ್ತೆ ಹೋರಾಟಗಳು ಶುರು ಆಗ್ತವೆ.
ಸರ್, ಈಗ ವಿರೋ
ಇವತ್ತಾಗಲೇ ಬಿ ಜೆ ಪಿಯವರು ಗಾಂಧಿ ಇದು ಪ್ರತಿಮೆ ಎದುರು ಪ್ರತಿಭಟನೆ ಇಟ್ಕೊಂಡಿದ್ದಾರೆ ರಾಜೀನಾಮೆಗೆ
ವಿಧಾನಸೌಧ ಆವರಣದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಇವತ್ತು.
ಅವರು ಸ್ವಾಭಾವಿಕವಾಗಿ ಅವರು ವಿರೋಧ ಪಕ್ಷವಾಗಿ ಮಾಡೋದನ್ನು ಮಾಡ್ತಾರೆ.
ಆಗ್ರಹಿಸಿ.
ನಾವು ಕಾನೂನಾತ್ಮಕವಾಗಿ ನಾವೇನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ.
ಹ್ಞೂ
ಈಗ ಕಾನೂನು ಹೆಚ್ಚ ಅಥವಾ ಅವರ ಅಭಿಪ್ರಾಯಗಳು ಹೆಚ್ಚ? ಭಾರತೀಯ ಜನತಾ ಪಾರ್ಟಿಯ ಅಭಿಪ್ರಾಯಗಳು ಹೆಚ್ಚಾಗೋದಿಲ್ಲ.
ಹ್ಞೂ ಹ್ಞೂ
ಕಾನೂನು ಈ ದೇಶದಲ್ಲಿ ಕಾನೂನು ಹೆಚ್ಚಾಗ್ತದೆ ವಿನಃ ನಮ್ಮ ನಮ್ಮ ಅಭಿಪ್ರಾಯಗಳು ಹೆಚ್ಚಾಗೋದಿಲ್ಲ.
ಹ್ಞೂ
ಈಗ ಮುಖ್ಯಮಂತ್ರಿಗಳಾಗಿ ಅಧಿಕಾರದಲ್ಲಿದ್ದಾಗ ಆ ಲೋಕಾಯುಕ್ತ ಸಂಸ್ಥೆ ಎಷ್ಟು ಮಟ್ಟಿಗೆ ಪ್ರಾಮಾಣಿಕ ತನಿಖೆ ಆಗುತ್ತೆ ಅಂತ ಒಂದು ಪ್ರಶ್ನೆ ಎದ್ದಿರ್ತಕ್ಕಂಥದ್ದು.
ಅದನ್ನು ನೋಡೋಣ, ಅದನ್ನು ಅದನ್ನು ನೋಡೋಣ ಯಾವ ರೀತಿ ನಾವು ಕೂಡ ಎಕ್ಸಾಮಿನ್ ಮಾಡಬೇಕಲ್ಲ.
ಹೀಗಾಗಿ ಏನಂದ್ರೆ ವಿರೋಧ ಪಕ್ಷ ಸಿ ಬಿ ಐಗೆ ಆಗ್ರಹ ಮಾಡ್ತಾ ಇದ್ದಾರೆ, C B ಐಗೆ ಆಗ್ರಹ ಮಾಡ್ತಾ ಇದ್ದಾರೆ.
Legal legally we also should examine.
ಸಿ ಬಿ I ಕೊಡಿ ಅಂತ ಇದಾರೆ ಸರ್ ಅವ್ರೀಗ.
ಅವರು ಅವ್ರು ಹೇಳೋದನ್ನು ಬಿಡಿ ಅಂದರೆ ಕಾನೂನು ಇಲ್ವ ಈ ದೇಶದಲ್ಲಿ? ಕಾನೂನು ನಾನು ಅದೇನೇ ಹೇಳಿದ್ದು, ಕಾನೂನು ಹೆಚ್ಚ ಅಥವಾ ನಮ್ಮ ಅಭಿಪ್ರಾಯಗಳು ಹೆಚ್ಚ ಅಂತ.
ಹ್ಞೂ ಹ್ಞೂ
ಭಾರತೀಯ ಜನತಾ ಪಾರ್ಟಿಯವರು ಸ್ವಾಭಾವಿಕವಾಗಿ ಮುಖ್ಯಮಂತ್ರಿಗಳನ್ನು ಇಳಿಸ್ಬೇಕು ಅಂತೇಳಿ ಇಲ್ಲ ಸಲ್ಲದ ಆಪಾದನೆಗಳು ಮಾಡಿ ಇದನ್ನೆಲ್ಲ ಮಾಡಿದ್ದಾರೆ. ಆದರೆ ಕಾನೂನು ಇದೆಯಲ್ಲ, ಕಾನೂನಿನ ಮುಂದೆ ನಾವು ಕಾನೂನಿಗೋಸ್ಕರನೇ ನಾವು ಹೋರಾಟ ಮಾಡ್ತೇವೆ.
ಸರ್, ಈಗ ಮೂಡಾದಲ್ಲಿ ಹಗರಣನೇ ಇಲ್ಲ ಅಂತ ತಾವು ಹೇಳ್ತಾ ಇದ್ರಿ, ಬಟ್ ಇದನ್ನ ಕೋರ್ಟಲ್ಲಿ ಕನ್ವಿನ್ಸ್ ಮಾಡಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ? ನ್ಯಾಯಾಧೀಶರಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ ಆಗಿದ್ರೆ?
ಈ ನಾನು ಈಗ ಕೋರ್ಟ್ ನಿನ್ನೆನೂ ಹೇಳಿದೆ, ನಾನು ನಾನು ಈ ಜಡ್ಜ್ಮೆಂಟ್ ಬಗ್ಗೆ ನಾನು ಕಮೆಂಟ್ ಮಾಡೋದಿಲ್ಲ, ಇಷ್ಟೇ ಹೇಳ್ತೀನಿ, ನಮಗೆ ಸಮಾಧಾನ ಇಲ್ಲ, ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ
ಅವರ ಅಭಿಪ್ರಾಯ, ಅವರು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಆದರೆ ನಮಗೆ ಸಮಾಧಾನ ಇಲ್ಲ.
ಹ್ಞೂ
ನಮ್ಮ ನಮ್ಮ ಪ್ರೇಯರ್ಗಳೇನಿತ್ತು ಮತ್ತು ನಾವು ಕೊಟ್ಟಂಥ ಎವಿಡೆನ್ಸ್ಗಳು, ನಾವು ಕೊಟ್ಟಂಥ ಮಾಹಿತಿಗಳು, ಅದನ್ನು ಅವರು ಪರಿಗಣಿಸಿಲ್ಲ ಅನ್ನೋದೇ ನಮಗೆ ಇರ್ತಕ್ಕಂಥದ್ದು.
ಹ್ಞೂ
ಹಾಗಾಗಿ ನಮಗೆ ಮುಂದೆ ಇರುವಂಥ options divisional bench, supreme court, ಅದೆಲ್ಲ ಹೋಗೋಕೆ ಆಪ್ಷನ್ಸ್ಗಳಿದಾವಲ್ಲ.
ಹ್ಞೂ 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 ಸರ್, ಈಗ ರಾಜ್ಯಪಾಲರು ಕೇಳ್ತಾ ಇರುವಂಥ ವರದಿಗಳು ಈ ವಿಚಾರದ ಬಗ್ಗೆ ಇವತ್ತು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತಾ? ಅದು ಎಲ್ಲದಕ್ಕೂ ಉತ್ತರ ಕೊಡಬೇಕಾದ ಪರಿಸ್ಥಿತಿ ಏನಿದೆಯಾ ಸರ್ ಸರ್ಕಾರಕ್ಕೆ?
ಎಲ್ಲರೂ ಎಲ್ಲದಕ್ಕೂ ಉತ್ತರ ಕೊಡಬೇಕಾಗಿಲ್ಲ. See, is a constitutional head. Chief Minister and the government is the executive head. ನಾವು ಪ್ರತಿನಿತ್ಯ ಅವರಿಗೆ we are not answerable, every day report ಕೊಡಬೇಕು ಅಂತ ಏನಿಲ್ಲ. ಆದರೂ ಕೂಡ ಕೆಲವೊಂದು ಪಾಲಿಸಿ ಮ್ಯಾಟರ್ಸಲ್ಲಿ, ಕೆಲವೊಂದು ಮೇಜರ್ ಡಿಸಿಷನ್ಸ್ನಲ್ಲಿ we will keep him informed.
ಹ್ಞೂ
ಅದರಿಂದ ಅವರಿಗೆ ದಿನ ಕಾಗದ ಬರೆದು ನೀವು ಇದಕ್ಕೆ ಮಾಹಿತಿ ಕೊಡಿ ಅಂದರೆ ನಾವು ಕೊಡೋಕ್ಕೆ ಬರೋದಿಲ್ಲ.
ಈ ಅರ್ಕಾವತಿ ಏನೋ ನಿರ್ಣಯ ಆಗುತ್ತೆ ಸರ್ ಈ ಕ್ಯಾಬಿನೆಟಲ್ಲಿ, ಕೊಡಬೇಕಾ ಬೇಡವಾ ಅನ್ನೋದು?
ನೋಡೋಣ. Thank you.
ಆಯ್ತು, thank you.